ಹಾಯ್ ಬಂಗಾರಿ, ಸ್ನಾನ ಆಯ್ತಾ? ಏನು ಮಾಡ್ತಿದ್ದೆ ಹೇಳಿ, ಹೆಂಗೆ ಕಾಣಿಸ್ತಾ ಇದ್ದೀನಿ? ಕಣಮ್ಮ, ನೀನು ಹೋದ್ರೆ ನಿಂಗೆ ನಿದ್ದೆ ಬರುತ್ತೆ, ಅಲ್ಲಿ ಕೂರಕ್ಕಾಗಲ್ಲ. ಅಕ್ಕ ಹೋಗಿ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಇವಾಗ ಬೆಳಗ್ಗೆನೇ ದೇವಸ್ಥಾನಕ್ಕೆ ಬಂದಿದ್ದೀವಿ ಎಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ. ಅರ್ಧ ಕ್ಲೀನಿಂಗಲ್ಲೇ ಮುಗ್ದೋಗಿದೆ. ಎಲ್ಲ ಅರ್ಧ ಸಾರಿಸಿ, ರಂಗೋಲಿ ಬಿಟ್ಟು, ನೀರು ಹಾಕಿ ಎಲ್ಲ ಕೆಲಸನೂ ಆಗಿದೆ. ಇನ್ನೂ ಕೂಡ ಬೆಳಗಾಗಿಲ್ಲ. 4-5 ಹತ್ರ ರಂಗೋಲಿಯನ್ನು ಬಿಡಬೇಕು. ನೋಡಿ, ಇಲ್ಲಿ ಈ ದೇವಸ್ಥಾನದ ಹತ್ರ ಒಂದು ಪುಟ್ಟ ರಂಗೋಲಿಯನ್ನು ಹಾಕಿದ್ದೀನಿ. ಯಾಕೆಂದರೆ ದೊಡ್ಡ ದೊಡ್ಡದು ಹಾಕ್ಬೋದು, ಆದರೆ ಅಷ್ಟೊಂದು ಟೈಮ್ ಇರೋದಿಲ್ಲ. ಹಾಲು ಕರಿಯೋದಕ್ಕೆ ಬೇಗ ಹೋಗಬೇಕು. ಇವತ್ತು ಹಬ್ಬ ಕೂಡ ಇದೆ.
ಹಾಯ್ ಬಂಗಾರಿ, ಸ್ನಾನ ಆಯ್ತಾ? ಏನು ಮಾಡ್ತಿದ್ಯಾ? ಫಸ್ಟ್ ಬಟ್ಟೆ ಹಾಕೊಂಬ, ಒಣಗಬೇಕು.
ಲಡ್ಡುನೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿ, ನಾನು ಕೂಡ ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ತೊಳೆದು ಅದರ ನೆಲ ಒರೆಸಿ ಕ್ಲೀನ್ ಮಾಡಿ ಇವಾಗ ಅಡುಗೆ ಮಾಡೋದಕ್ಕೆ ಬಂದಿದ್ದೀನಿ. ಇವಾಗ ಕಡುಬು ಮಾಡ್ತಾಯಿದ್ದೀನಿ. ಗಣೇಶನಿಗೆ ಗರಿಗಡುಬು ಅಂದರೆ ಕರ್ಗಡುಬು, ಹಾಗೆ ಕಡುಬು ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ಗಣೇಶನ ಹಬ್ಬದಲ್ಲಿ ಕಡುಬಂತೂ ಮಿಸ್ ಇಲ್ಲದೆ ಎಲ್ಲರೂ ಮಾಡ್ತಾರೆ. ಹಾಗೆ ನನಗೊಂದಿಬ್ಬರು ವೀವರ್ಸ್ ಕಮೆಂಟ್ ಹಾಕ್ತಾ ಇರ್ತಾರೆ, ನೀವು ತಟ್ಟೆ ಇಡ್ಲಿನೇ ಕಡುಬು ಅಂತ ಕರಿತೀರಾ ಅಲ್ವಾ ಅಂತ. ತಟ್ಟೆ ಇಡ್ಲಿ ಬೇರೆ, ಅದ್ರ ಬ್ಯಾಟರ್ನೇ ಬೇರೆ ರೀತಿಯಾಗಿ ರೆಡಿ ಮಾಡ್ತಾರೆ. ಇದಕ್ಕೆ ಇಡ್ಲಿ ರವೆ ನಾವೇನೂ ಹಾಕೋದಿಲ್ಲ, ಅಕ್ಕಿಯಲ್ಲೇ ರೆಡಿ ಮಾಡೋದು. ಇದು ಕಡುಬು ಅಂತ ಕರೀತಾರೆ, ತಟ್ಟೆ ಇಡ್ಲಿ ಅಲ್ಲ ಇದು. ಅದೇ ಬೇರೆ ಟೇಸ್ಟು, ಇದೇ ಬೇರೆ ಟೇಸ್ಟು. ಯಾವುದೇ ರೆಸಿಪಿಯನ್ನು ಶೇರ್ ಮಾಡ್ತಾ ಇಲ್ಲ, ಬ್ಯುಸಿ ಇದ್ದೆ. ಹಾಗಾಗಿ ರೆಸಿಪಿ ಎಲ್ಲ ಶೂಟ್ ಮಾಡಿಕೊಂಡು ಅಡುಗೆ ಮಾಡೋವಷ್ಟು ಟೈಮ್ ಇರಲಿಲ್ಲ. ಯಾಕೆ ಅಂತಂದರೆ ನಾನು ಇಲ್ಲಿ ತಿಂಡಿ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಹಬ್ಬನೇ ಮಾಡ್ತಾಯಿದ್ದೀನಿ. ಹಾಗಾಗಿ ಬೇಗ ಬೇಗ ಎಲ್ಲ ಮುಗಿಸ್ಕೊಳ್ಬೇಕಿತ್ತು. ಈ ಕಡೆ ಮಿಕ್ಸ್ ತರಕಾರಿಗಳನ್ನೆಲ್ಲ ಹಾಕಿ, ಹಸಿ ಅವರೆಕಾಳನ್ನು ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಕಡ್ಬಿನ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು ತರಕಾರಿ ಪಲ್ಯ. ನಮಗೆ ಯಾವ್ಯಾವ ತರಕಾರಿ ಇಷ್ಟ ಆಗುತ್ತೆ ಎಲ್ಲ ಥರ ತರಕಾರಿಗಳನ್ನು ಹಾಕಿ ಪಲ್ಯ ಮಾಡೋದು ನನಗಂತೂ ತುಂಬಾ ಇಷ್ಟ. ಹಾಗೆ ಈ ಕಡೆ ಪಾಯಸಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹೆಸರು ಬೇಳೆನ ಬೇಯಿಸಿಟ್ಕೊಂಡಿದ್ದೆ. ಈಗ ಅದಕ್ಕೆ ಸ್ವಲ್ಪ ಹಸಿ ಕಾಯಿ ತುರಿ, ಸ್ವಲ್ಪ ಕಡಲೆ, ಹಾಗೆ ಗಸಗಸೆ, ಏಲಕ್ಕಿ ಇಷ್ಟನ್ನು ಹಾಕಿ ರುಬ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಹಾಲೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋದು. ನಾನಿಲ್ಲಿ ಬಿಳಿ ಬೆಲ್ಲನ ಕರಗಿಸ್ಬಿಟ್ಟು ಹಾಕಿದ್ದೆ.
ರೆಸಿಪಿ ಹೇಳಿದ್ನಲ್ಲ, ಯಾವುದನ್ನು ಹಾಗೇ ಹೇಳ್ತಾ ಇದ್ದೀನಿ, ಪೂರ್ತಿ ಡೀಟೇಲಾಗಿ ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಚೆನ್ನಾಗಿ ಕುದ್ದಾದಮೇಲೆ ಅದಕ್ಕೆ ಗೌಲಿ ಹಾಕಿ ಕುದಿಸ್ಕೊಳ್ಳೋದಷ್ಟೇ, ಪಾಯಸ ರೆಡಿ ಆಗುತ್ತೆ. ಬೇಗ ಆಗುತ್ತೆ, ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ಶಾವಿಗೆ ಪಾಯಸ ಮತ್ತು ಈ ರೀತಿ ಮಾಡಿರುವಂತಹ ಹೆಸರುಬೇಳೆ ಪಾಯಸ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇವೆರಡನ್ನು ಕೂಡ ಜಾಸ್ತಿ ಮಾಡ್ತಾ ಇರ್ತೀನಿ. ಕಡಲೆಬೇಳೆ ಪಾಯಸ, ರವೆ ಪಾಯಸ, ಆ ಥರ ಪಾಯಸ, ಉಂಡಕ್ಕಿ ಪಾಯಸ ಅವೆಲ್ಲ ಮಾಡೋದು ಸ್ವಲ್ಪ ಕಡಿಮೆ. ಇವೆರಡು ಪಾಯಸ ಜಾಸ್ತಿ ಮಾಡ್ತೀನಿ. ನನಗೆ ಇವೆರಡು ಟೇಸ್ಟ್ ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಮನೆ ಮುಂದೆ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದ್ದಾವೆ ಅಂತ.
ತಿಂಡಿ ತಿಂದೇನಮ್ಮ? ಏನು ತಿಂಡಿ? ಅಲ್ಲ, ಅಕ್ಕ ಹೇಳ್ಕೊಟ್ಟಿದ್ದು ಬೇಡ, ನೀನು ಹೇಳು. ನಮ್ಮಲ್ಲಿ ಏನು ತಿಂಡಿ ಇವತ್ತು? ಹಾಂ ಲಡ್ಡು, ಏನು ತಿಂಡಿ? ಕಡುಬು. ಅದಕ್ಕೆ ಯಾಕೆ ನಾಚ್ಕೊಂತೀಯ ಹೇಳು. ಹೂವು ಇಷ್ಟನಾ ನಿಂಗವು? ನನ್ನ ಮಗಳಿಗೆ ಫೇವ್ರೇಟು. ಆದರೆ ಈ ಕಲರ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಈ ಕಲರ್.
ಹಾಂ.
ನಂಗೆ ಕಲರ್ ತುಂಬ ಕಷ್ಟ.
ಯಾವ ಕಲರ್ ಇಷ್ಟ ನಿಂಗೆ ಅದರಲ್ಲಿ? ಎಷ್ಟೊಂದು ಕಲರ್ ನೋಡಿ, ಅಲ್ಲಿ ಯೆಲ್ಲೋ ಕಲರ್ ಹೂವು ಅಳ್ಳಿತೆ, ವೈಟ್ ಅಳ್ಳತ್ತೆ, ಪಿಂಕ್ ಐತೆ.
ಎಲ್ಲ ಇರ್ತಕ್ಕ ಇಲ್ಲ ಅಮ್ಮ.
ಹ್ಞೂ.
ಇದು ಯಾಕೆ ಈಗ ಹೂವ?
ಇದು ಹೂವು ಸಖತ್ತಾಗಿರುತ್ತೆ. ಹಾಗೆ ನಾನು ವ್ಲಾಗಲ್ಲಿ ಒಂದ್ಸಲ ತೋರಿಸಿದೆ, ಈ ಗಿಡ ಬರೀ ದೊಡ್ಡದಾಗಿತ್ತು ಅಷ್ಟೇ, ಆ ಗಿಡ ಚೆನ್ನಾಗಿ ಬಿಡುತ್ತೆ, ಈ ಗಿಡ ಹೂವೇ ಬಿಡಲ್ಲ ಅಂತ. ಈಗ ನೋಡ್ಬೋದು ಎಷ್ಟು ಹೂವು ಬಿಟ್ಟಿದೆ ಅಂತ. ಡೈಲಿ ಪೂಜೆ ಕಿತ್ಕೊಳ್ತೀವಿ, ಆದರೂ ಡೈಲಿ ಇಷ್ಟೊಂದು ಹೂವು ಸಿಗುತ್ತೆ. ಹಾಗೆ ಹೆಂಗೆ ಕಾಣಿಸ್ತಿದ್ಯಾ? ಚೆನ್ನಾಗಿ ಕಾಣಿಸ್ತಿದ್ಯಾ? ಇಲ್ಲಿ ಕೇಳು, ನೀನು ಹೆಂಗೆ ಕಾಣಿಸ್ತಿದ್ಯಾ ಅಂತ ಕೇಳಿ ಇವ್ರನ್ನ.
ಹೆಂಗಟರಿಯು?
ಹೇಳಿ ಹೆಂಗೆ ಕಾಣಿಸ್ತಾ ಇದ್ದೀನಿ?
ನಾನು
ಇಲ್ಲೋಡು, ಕೊರ್ಕೊಂಡ ನೋಡು ಹೆಂಗೆ ಹೂ ಬಿಟ್ಟಿದೆ ಇಲ್ಲಿ.
ಹಾಗೆ ಇವತ್ತು ಯಾವುದನ್ನು ಜಾಸ್ತಿ ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ. ಹಾಗೆ ಟಯರ್ಡ್ ಅನ್ನಿಸ್ತಾ ಇತ್ತು ನಂಗೊಂಥರ, ಎಲ್ತ್ ಅಪ್ಸೆಟ್ ಆದಂಗೆ ಅನ್ನಿಸ್ತಾ ಇತ್ತು, ಕೆಲಸ ಜಾಸ್ತಿ ಆಯ್ತಲ್ಲ. ಹಾಗಾಗಿ ಕೋಸಂಬರಿ ಮಾಡಿ ಬೋಂಡ ಆಯಿತು. ಬೋಂಡ ಮಾಡ್ತಾಯಿದ್ದೀನಿ ಈಗ, ಎಡೆ ತುಂಬ್ತಾ ಇದ್ದೀನಿ ಜೊತೆಗೆ. ಹಾಗೆ ಕಡುಬು, ಪಲ್ಯ, ಅನ್ನ, ಸಾಂಬಾರು, ಕೋಸಂಬರಿ, ಇಷ್ಟೇ ಅಡುಗೆ. ಯಾಕೆಂದರೆ ನೆನ್ನೆ ಒಬ್ಬಟ್ಟು ಮಾಡಿದ್ದೆ, ಹಾಗಾಗಿ ಇವತ್ತು ಒಬ್ಬಟ್ಟು ಮಾಡಲಿಲ್ಲ. ಇವಾಗ ಪೂಜೆ ಎಲ್ಲ ಆಗಿತ್ತು. ನಾನು ಇನ್ನೊಂದು ಸಲ ಇವಾಗ ಪೂಜೆ ಮಾಡೋಣ ಅಂತ ಬಂದೆ. ನಮ್ಮನೇಲಿ ದೇವಸ್ಥಾನಕ್ಕೆ ಪೂಜೆ ಮಾಡೋದಕ್ಕೆ ಹೋಗ್ತಾರಲ್ಲ, ಆವಾಗಲೇ ಒಂದು ಸಲ ಪೂಜೆ ಎಲ್ಲ ಮಾಡಿ ಹೋಗಿರ್ತಾರೆ. ಮಾಡಿಲ್ಲ ಅಂತಂದರೆ ನಾನು ಮಾಡ್ತೀನಿ. ಇವತ್ತು ಪೂಜೆ ಆಗಿತ್ತು. ಇವತ್ತು ಪ್ಲ್ಯಾನ್ ಇದ್ದಿದ್ದೇ ಬೇರೆ, ಸ್ವಲ್ಪ ಹೊರ್ಗಡೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು, ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು. ಆದರೆ ನನಗೆ ಹಬ್ಬ ಮಾಡೋ ಅಷ್ಟರಲ್ಲೇ ಫುಲ್ ಎಲ್ತ್ ಅಪ್ಸೆಟ್ ಆದಂಗೆ ಅನ್ನಿಸ್ತಾಯಿತ್ತು, ಫುಲ್ ಟಯರ್ಡ್ ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಎಲ್ಲಿಗೂ ಹೋಗೋ ಮನಸ್ಸಿರಲಿಲ್ಲ, ಹಾಗಾಗಿ ಎಲ್ಲೂ ಹೋಗ್ಲೂ ಇಲ್ಲ.
ಮಾಮೂಲಿ ಆಗೇನೆ ಇದ್ದೆ. ಹಬ್ಬ ಅಂತ ಎಲ್ಲಿ ರೆಡಿ ಆಗೋದಾಗಲಿ ಏನನ್ನೂ ಕೂಡ ಮಾಡಲಿಲ್ಲ, ಯಾಕೆಂದರೆ ನನ್ನ ಕೈಲಿ ಆಗ್ತಾ ಇರಲಿಲ್ಲ. ಹಾಗೆ ನಾನು ಒಂದು ಹೊತ್ತು ಊಟ ಇಲ್ಲ ಅಂದ್ರೂ ಇದ್ಬಿಡ್ತೀನಿ. ಹಾಗೆ ನಿದ್ದೆ ಕಮ್ಮಿ ಆದರೆ ನನ್ನ ಕೈಲಿ ಇರೋದಕ್ಕೆ ಆಗೋದೇ ಇಲ್ಲ. ಇವಾಗ ಬೆಳಗ್ಗೆ ಬೇಗ ಅಂದರೆ ಬೇಗನೆ ಎದ್ದೊಳ್ತಾ ಇದ್ದೀವಿ. ಹಾಗೆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಇಷ್ಟೊಂದು ಕೆಲಸ ಮಾಡಿ ಅಭ್ಯಾಸ ಇಲ್ಲ, ಅಂದರೆ ಮಾಮೂಲಿ ಕೆಲಸ ಮಾಡ್ತೀವಿ, ಸಡನ್ನಾಗಿ ಕೆಲಸ ಜಾಸ್ತಿ ಆಗಿದೆಯಲ್ಲ, ಹಾಗಾಗಿ. ಹಾಗೆ ದೊಡ್ಡ ದೇವಸ್ಥಾನ ಆಗಿರೋದ್ರಿಂದ ನಾಲ್ಕೈದು ಹತ್ರ ಗುಡಿಸ್ಬೇಕು, ರಂಗೋಲಿ ಹಾಕಬೇಕು, ಅದೆಲ್ಲ ಸ್ವಲ್ಪ ನನಗೆ ಕಷ್ಟ ಅಂತ ಅನ್ನಿಸ್ತಾ ಇದೆ. ಅಂದರೆ ನಾಲ್ಕೈದು ಜನ ಇದ್ದವ್ರ ಮನೇಲಿ ಎಲ್ಲದೂ ಸರಿ ಹೋಗುತ್ತೆ, ಆದರೆ ಇಬ್ಬರೇ ಎಲ್ಲದನ್ನು ಗುಡಿಸ್ಬೇಕು, ಮಾಡಬೇಕು. ಮನೇಲೂ ಇಷ್ಟೊಂದು ಕೆಲಸ, ಜೊತೆಲಿ ಹಬ್ಬ ಕೂಡ ಬಂತು, ಹಾಗಾಗಿ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಅಂದರೆ ಅಭ್ಯಾಸ ಆಗುತ್ತೆ. 14 ದಿನ ಪೂಜೆ ಅಷ್ಟೇ ಮುಗ್ದೋಗುತ್ತೆ. ಅಲ್ಲ, ಇವತ್ತು ಮೂರನೇ ದಿನದ ಪೂಜೆಯನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. 3 ದಿನ ಆಯಿತು. ಕೆಲಸ ಜಾಸ್ತಿ ಅನ್ನೋದಕ್ಕಿಂತ ನನಗೆ ಬೆಳಗ್ಗೆ ಬೇಗ ಎದ್ದೊಳೋದು ಅದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಹಾಗೆ ನನಗೆ ಮಧ್ಯಾಹ್ನ ಮಲಗೋ ಅಭ್ಯಾಸ ಇರಲಿಲ್ಲ, ಇವಾಗ ಮಧ್ಯಾಹ್ನ ಮಲಗ್ತಾ ಇದ್ದೀನಿ. ನನ್ನ ಕೈಲಿ ಮಲಗಿಲ್ಲ ಅಂತಂದರೆ ಮತ್ತೆ ಬೇರೆ ಕೆಲಸ ಮಾಡೋದಕ್ಕಾಗೋದೇ ಇಲ್ಲ, ಅಷ್ಟು ಟಯರ್ಡ್ ಅಂತ ಅನ್ನಿಸ್ತಾ ಇರುತ್ತೆ. ಮಲಗಿ ಎದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನಿಸುತ್ತೆ, ಅಲ್ಲಿ ನಿದ್ದೆ ಸರಿ ಹೋಗುತ್ತೆ ಅಂತ. ಹಾಗೆ ನನಗೆ ಇನ್ನೊಂದು ಭಯ ಏನಂತಂದರೆ, ನನಗೆ ಈ ಟೈಮಲ್ಲಿ ಏನಾದ್ರೂ ಕಾಯಿಲೆ ಆಗಿ ಮಲ್ಕೊಂಡ್ಬಿಟ್ರೆ ಯಾವುದೇ ಕಾರಣಕ್ಕೂ ಇಷ್ಟೊಂದು ಕೆಲಸ ಎಲ್ಲ ಮಾಡೋದಕ್ಕಾಗೋದೇ ಇಲ್ಲ.
ಉಂಕಣಮ್ಮ, ನೀನು ಹೋದ್ರೆ ನಿಂಗೆ ನಿದ್ದೆ ಬರುತ್ತೆ, ಅಲ್ಲಿ ಕೂರಕ್ಕಾಗಲ್ಲ. ಅಕ್ಕ ಹೋಗಿ ಎಡೆ ಮಾಡಿಸ್ಕೊಂಡು ಬರ್ತಾಳೆ. ನೀನು ಬೆಳಗ್ಗೆಯಿಂದ ಹೋಗ್ತಾನೆ ಇದೆಯಲ್ವಾ? ಎಲ್ಲಿಗೆ ಹೊರಟೆ ನಿತ್ಯ? ಹೋಗಿ ಬರೋಕು. ಏನಮ್ಮ, ನೀನು ಎಲ್ಲಿಗೆ ಹೋಗ್ತೀಯಾ?
ಲಡ್ಡುಗೆಲ್ಲ ಚೆನ್ನಾಗಿ ನಿದ್ದೆ ಬಂದಿದೆ. ಬೆಳಗ್ಗೆ ಬೇಗ ಎದ್ದಿದ್ದು ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹಠ ಮಾಡ್ತಾ ಇದ್ಲು, ಬೇಡ ಅಂತ ಹೇಳಿದೆ. ಹಾಗೆ ನಮ್ಮ ಕಡೆ ಚೌತಿ ಹೊಡೆಯೋದು ಅಂತ ಮಾಡ್ತಾರೆ. ಅಂದರೆ ಇಳಿಗೆ ಮಣಿ, ಕೂಡ್ಲಾಗಿರ್ಬೋದು, ಬುಕ್ಸು, ತೆಂಗಿನಕಾಯಿ, ಅಂದರೆ ಏನೇನು ಆ ಥರಗಳಿರುತ್ತೆ ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿ ನಂತರ ಅದನ್ನು ಸೌತೆಕಾಯಿ ಮತ್ತು ತೆಂಗಿನಕಾಯಿನ ಒಡೆದ್ಬಿಟ್ಟು ತಿನ್ನೋದು. ಆ ರೀತಿ ತಿಂದರೆ ಚೌತಿಕಾಯಿ ತಿನ್ನೋದು ಅಂತ ಅಂತಾರೆ. ಆವಾಗ ಚಂದ್ರನ ನೋಡೋ ಹಾಗಿಲ್ಲ, ನೋಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಡಿಸೈಡ್ ಆಗಿಬಿಟ್ಟಿದ್ವಿ, ಯಾರು ಕೂಡ ಚಂದ್ರನ ನೋಡಬಾರ್ದು ಅಂತ. ಎಲ್ಲರಿಗೂ ಗೊತ್ತಿರೋದೇ ಇದು. ಇದಕ್ಕೊಂದು ಪುಟಾಣಿ ಕತೆ ಕೂಡ ಇದೆ, ಆ ಕತೆ ಕೂಡ ಚೆನ್ನಾಗಿದೆ. ಅದು ಸರಿನೋ ತಪ್ಪೋ ಗೊತ್ತಿಲ್ಲ, ಆದರೆ ಆಚರಣೆ ಮಾಡೋದನ್ನು ನಾವು ಯಾಕೆ ತಪ್ಪು ಅಂತ ಹೇಳ್ಬೇಕಲ್ವ? ಯಾವ ರೀತಿಯಾಗಿ ಬಂದಿರುತ್ತೆ ಅದೇ ರೀತಿ ನಾವು ಆಚರಣೆಯನ್ನು ಮಾಡೋದು.
ಏನಾಯ್ತು ಅಂತ ಗೊತ್ತಿಲ್ಲ, ಗಿಡಗಳು ಚೆನ್ನಾಗೇ ಇದ್ದು ಸಡನ್ನಾಗಿ ನಿನ್ನೆಯಿಂದ ಬತ್ತುತ್ತಾ ಇದ್ದಾವೆ. ಈ ಗಿಡ ಇನ್ನೇನು ಪೂರ್ತಿ ಹೋಯ್ತು ಅಂತ ಅನಿಸುತ್ತೆ. ಮುಳುಗಾಯಿ ಗಿಡ ಎಷ್ಟು ಚೆನ್ನಾಗಿ ಬಂದಿತ್ತು, ಎಲ್ಲ ಪೂರ್ತಿ ಅಲ್ಲೆಲ್ಲ ಈ ಥರ ಆಗಿದೆ. ಈ ಥರ ಆದರೆ ಗಿಡ ಹೋಗುತ್ತಂತೆ. ಏ ಯಾಕೋ ಅಲ್ಲಿ ಕರಿನ ಹತ್ರ ನಾಯಿ ಹೋಗ್ತಾ ಇದೆ ಅಂತ ಇವನ್ ಜಗಳ ಆಡ್ತಾ ಇರೋದು. ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ ಗೌರಿ ಅಂತಂದರೆ ಯಾವ ನಾಯಿನೂ ಬಟ್ಟಿಗೆ ಬರೋಕೆ ಬಿಡಲ್ಲ. ಏನು ಮೋನಿ ಬ್ರೌನಿ, ನಾಯಿ ಬಂದಿತ್ತಾ? ನಾಯಿ ಬಂದಿತ್ತಾ? ಎರಡು ನಾಯಿ ಓಡಿಸ್ಬಿಟ್ಟ. ಗೌರಿನ ಅಷ್ಟು ಚೆನ್ನಾಗಿ ನೋಡ್ಕೊತಾನೆ. ನೋಡು ಗೌರಿ, ನೀನು ಹೆಂಗೆ ನೋಡ್ಕೊತಾನೆ. ಬ್ರೌನಿ ಬ್ರೌನಿ. ಹ್ಞೂ.
ಮೇವು ತಿಂದ ಆಯ್ತಾ? ಬಿಟ್ಕೊಂಡಿದ್ಯಾ ಕಡ್ಡಿ ಎಲ್ಲ? ತಿನ್ನು ಬೇಗ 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 ತಿನ್ನು ಗೌರಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you.